ಇವತ್ತು ಬೆಳಗ್ಗೆಯಿಂದ ತುಂಬ ಖುಷಿಯಾಗಿದ್ದೆ ಆ್ಯಕ್ಚುಲಿ ಇಂಥ ಒಂದು ದಿನ ಹದಿನೆಂಟು ವರ್ಷಗಳಿಂದ ಕಾದಂಥ ಒಂದು ದಿನ ಬಂದಿದೆ ಅಂತ ಲಿಟ್ರಲಿ ನಾನು ಕೂಡ ಇವತ್ತು ಆ ಕ್ರೌಡ್ ಮಧ್ಯದಲ್ಲಿ ಹೋಗಿ ಬಂದೆ ಗೇಟ್ ನಂಬರ್ ತ್ರೀಗೆ ನನಗೆ ಹೋಗಲಿಕ್ಕೆ ಪಾಸಸ್ ಸಿಕ್ಕಿತ್ತು ಸೊ ಆ ಗೇಟ್ ತ್ರೀ ಎಲ್ಲ ಅದರ ಹತ್ರನೂ ನಮಗೆ ಹೋಗೋಕ್ಕಾಗಲಿಲ್ಲ ಅಲ್ಲಿಂದ ಹೇಗೋ ಮಾಡಿ ಗೇಟ್ ನಂಬರ್ ಟೆನ್ ಹತ್ರ ಬಂದೆ ಗೇಟ್ ನಂಬರ್ ಟೆನ್ ಹತ್ರ ಬಂದಾಗ ಅಲ್ಲಿ ಇನ್ನೂ ತುಂಬ ಕ್ರೌಡ್ ಇತ್ತು ಒಂದು ಮೂಮೆಂಟಿಗೆ ನನಗೆ ಉಸಿರಾಡೋಕ್ಕೆ ತುಂಬ ಕಷ್ಟ ಆಯಿತು ಐ ಲಿಟ್ರಲಿ ಫೆಲ್ಟ್ ಅದು ಎಷ್ಟು ಕಷ್ಟ ಆಗಿರ್ಬೋದು ಆ ಹನ್ನೊಂದು ಜೀವಗಳು ಆ ಒಂದು ಸ್ಟ್ಯಾಂಪೇಡಲ್ಲಿ ಪ್ರಾಣ ಕಳ್ಕೊಂಡಿರುವಂತಹ ಯಾರು ಇದ್ದಾರೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಕೇಳ್ಕೊಳ್ತೀನಿ ನಿಜವಾಗ್ಲೂ ತುಂಬ ಬೇಜಾರಾಗ್ತಾ ಇದೆ ಐ ಡೋಂಟ್ ನೋ ಇದಕ್ಕೆ ಯಾರು ಹೊಣೆ ಅಂತ ಹೇಳೋದು ತುಂಬ ಕಷ್ಟ ಆಗ್ತಾ ಇದೆ ಕರೆಕ್ಟಾಗಿ ಆರ್ಗನೈಸ್ ಮಾಡಲಿಲ್ವಾ ಹದಿನೆಂಟು ವರ್ಷಗಳ ಕಾಲ ಕಾದಿರುವಂತಹ ದಿನ ಬಂದಿದೆ ಅನ್ನೋ ಒಂದು ಎಕ್ಸೈಟ್ಮೆಂಟ್ ಈ ರೀತಿ ಇರುತ್ತೆ ಅಂತ ಯಾರಿಗೂ ಗೊತ್ತಾಗ್ಲಿಲ್ಲ ಅನ್ಸುತ್ತೆ ಇಲ್ಲ ಎರಡು ದಿನ ಬಿಟ್ಟು ಆರ್ಗನೈಸ್ ಮಾಡಿ ಕರೆಕ್ಟಾಗಿ ಶನಿವಾರನೋ ಭಾನುವಾರನೋ ಈವೆಂಟ್ ಮಾಡ್ಬೋದಾಗಿತ್ತ ಪಾಸಸ್ಗಳನ್ನ ಹಂಚಿಕೆ ಮಾಡಿ ಡೋಂಟ್ ನೋ ಬಟ್ ಇನ್ನೂ ಯಾರ್ಯಾರು ಐ ಸಿ ಯು ಅಲ್ಲಿ ಕ್ರಿಟಿಕಲ್ ಕಂಡೀಷನ್ ಅಂದರೆ ಅವರೆಲ್ಲರೂ ಹುಷಾರಾಗಿ ಬೇಗ ಬರಲಿ ಅಂತ ಪ್ರಾರ್ಥನೆ ಮಾಡ್ತಾ ಹನ್ನೊಂದು ಜೀವಗಳಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಮಸ್ತೆ ಮುಗಿಸುತ್ತಿದ್ದೇನೆ ಥ್ಯಾಂಕ್ ಯು